ಯಾವಾಗ ತುಮಕೂರು ಜಿಲ್ಲೆ ಒಳಗಿರುವಂತ ಕೆಗ್ಗೇರಿಗೆ ಬರ್ತಾರ ಸಿದ್ಧಲಿಂಗೇಶ್ವರ ಸಿದ್ಧಲಿಂಗ ಸ್ವಾಮಿಗಳ ಬಗ್ಗೆ ಅವಾಗಲೇ ಬಹಳ ಚಲೋ ಅವರ ಪವಾಡದ ಶಕ್ತಿ ಹಬ್ಬಿ ಬಿಟ್ಟಿತ್ತಂತೆ ಎಲ್ಲ ಕಡೆ. ಸಿದ್ಧಲಿಂಗ ಮಹಾಸ್ವಾಮಿಗಳು, ಸಿದ್ಧಲಿಂಗ ಯೋಗಿಗಳು ಅವ್ರ ಹಿಂಗ ಬರಾಕತ್ತಾರ ಅಂದ್ರ ನಮ್ಮ ನೆಲ ಪಾವನ ಆಯ್ತು ಅಂತ ಜನ ಭಾವಿಸಿಕೊಳ್ಳುತ್ತಿತ್ತಂತ. ಅವ್ರು ಹಿಂಗ ಕಾವ್ಯ ಲಾಂಛನವನ್ನ ತೊಟ್ಟುಕೊಂಡು, ಕೊರಳಲ್ಲಿ ರುದ್ರಾಕ್ಷಿಯನ್ನ ಹಾಕಿಕೊಂಡು, ಕಾಲೊಳಗ ಕಟಗಿಯ ಆವುಗೆಗಳನ್ನ ಹಾಕಿಕೊಂಡು ಸಿದ್ಧಲಿಂಗ ಮಹಾಸ್ವಾಮಿಗಳವರು ಬರುವಂತ ಒಂದಿಷ್ಟು ಸುದ್ದಿಗಳ ಕೆಗ್ಗೇರಿ ಒಳಗ ಕಂಡು ಅವ್ರು ಎಲ್ಲಿ ಬರ್ತಾರಂದ್ರೆ ಕೆಗ್ಗೇರಿ ಒಳಗ ದೂರದೊಳಗಿರುವಂತ ಒಂದ ತೋಟದೊಳಗ. ಆ ತೋಟ ಯಾರ್ದು ಅಂದ್ರ ನಂಬಿಯನ್ನ ಶೆಟ್ಟಿ ಅಂತ ಇದ್ದ ಒಬ್ಬ. ಆ ನಂಬಿಯನ್ನ ಶೆಟ್ಟಿಯ ತೋಟದೊಳಗ ಬಂದಿರುವಂತ ಸಿದ್ಧಲಿಂಗ ಮಹಾಸ್ವಾಮಿಗಳು ಅವ್ರ ಬಗ್ಗೆ ಅವಾಗಲೇ ತಿಳ್ಕೊಂಡು ಬಿಟ್ಟಿದ್ದ ನಂಬಿಯನ್ನ ಶೆಟ್ಟಿ. ಸಿದ್ಧಲಿಂಗ ಮಹಾಸ್ವಾಮಿಗಳು, ಸಿದ್ಧಲಿಂಗ ಯೋಗಿಗಳು ನನ್ನ ಹೊಲಕ್ಕ ನನ್ನ ತೋಟಕ್ಕ ಬಂದಾರಲ್ಲ, ನನ್ನ ತೋಟ ಪಾವನವಾಯ್ತು. ಅಪ್ಪವರ ಹೋದ ಕೂಡ ನಮಸ್ಕಾರ ಮಾಡಿ, ಸಿದ್ಧಲಿಂಗ ಅಪ್ಪಗಳ ನೀವು ಊರಿಗೆ ದಯಮಾಡಿಸ್ಬೇಕ್ರಪ್ಪ, ಊರಿಗೆ ಬರಬೇಕು, ಊರಿನ ಜನಕ್ಕೆ ಆಶೀರ್ವಾದ ಮಾಡಬೇಕು, ನಮ್ಮ ಮನೆಗೆ ನೀವು ಪಾದ ಸ್ಪರ್ಶ ಮಾಡ್ಬೇಕ್ರಿ ಅಪ್ಪೋರ ಅಂತ ಆ ನಂಬಿ ಅನ್ನ ಶೆಟ್ಟಿ ಕೇಳಿಕೊಂಡಾಗ ಅವಾಗ ಗುರುವರ್ಯರಾಗಿರುವಂತ ಸಿದ್ಧಲಿಂಗ ಮಹಾಸ್ವಾಮಿಗಳು ಅಂತಾರಂತ, ಆಯ್ತಪ್ಪ ಭಕ್ತಿಯಿಂದ ಕರೆಯಾಗತಿ ಅಂದ್ರ ಬರ್ತೀನಿ. ನೋಡ್ರಿ, ಯೋಗಿ ಎಲ್ಲಿರ್ತಾನಂದ್ರ ಭಕ್ತಿ ಒಳಗೆ ಯೋಗಿ ಇರ್ತಾರಂತ. ಯಾವಾಗ ನಂಬಿಯನ್ನ ಶಕ್ತಿ ಬಹಳ ಪ್ರೀತಿ ಭಕ್ತಿಯಿಂದ ಆ ಯೋಗಿ ವರಪುಂಗರಾಗಿರುವಂತ ಸಿದ್ಧಲಿಂಗ ಮಹಾಸ್ವಾಮಿಗಳವರಿಗೆ ಆಮಂತ್ರಣವನ್ನ ಕೊಟ್ಟು ಅಲ್ಲಿಂದ ಹೋಗ್ತಾನಂತ. ಅಪೋರ ಇಲ್ಲೇ ಇರ್ರಿ, ಒಂದ್ ಅರ್ಧ ಗಂಟೆ ಒಳಗ ನಾನು ಕರೆಯೋದಕ್ಕೆ ಬರ್ತೀನಿ, ನಿಮಗ ರೆಡಿ ಮಾಡಿ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡು ಬರುವವರೆಗೂ ಇಲ್ಲೇ ಇರ್ರಿ ಅಪ್ಪೋರ, ನಾ ಬೇಗನೆ ಬರ್ತೀನಿ ಅಂತ ತಾವೆಲ್ಲ ಹಿಂಗ ಹಾಕೊಂಡು ಹೊಂಟ ಅಂತ ನೋಡ್ರಿ ಊರ್ ಕಡೆ. ಯಾವಾಗ ಊರ್ ಕಡೆ ಬರ್ತಾನ ನಂಬಿಯನ್ನ ಶೆಟ್ಟಿ, ದಕ್ಷಿಣ ಪ್ರಾಂತದ ಬೇಡರ ಜೊತೆಗೆ ಒಂದಿಷ್ಟು ಆ ಕಗ್ಗೇರಿಯ ಒಂದಿಷ್ಟು ಆಜುಬಾಜು ಯುದ್ಧಗಳ ಪ್ರಾರಂಭ ಆಗಿತ್ತು ಅಂತ ಆ ಸಮಯದೊಳಗೆ. ಯಾವಾಗ ಭಯಂಕರವಾಗಿರುವಂತ ಯುದ್ಧ ಮೊಳಗ್ತಾ ಇತ್ತು, ಅವಾಗಲೇ ಸಿದ್ಧಲಿಂಗ ಯತಿಗಳಲ್ಲಿ ಬಂದಿದ್ರು. ಯಾವಾಗ ಒಂದ್ ಅರ್ಧ ಗಂಟೆ ಒಳಗ ಬರ್ತೀನಿ ಅಂತ ಬಂದಿದ್ದ, ಆ ಅರ್ಧ ಗಂಟೆ ಒಳಗ ಆ ಯುದ್ಧವನ್ನ ಮಾಡ್ಲಿಕ್ಕೆ ಆ ಬೇಡರ ಗುಂಪೊಂದು ಆ ಊರಿಗೆ ಪ್ರವೇಶ ಮಾಡ್ತದ.
ಯಾವಾಗ ಯುದ್ಧ ಮೊಳಗಾಕತ್ತು, ಆ ಊರಿನ ಕೆಗ್ಗೇರಿಯ ಎಲ್ಲ ಜನರು ಕೂಡ ಆ ಏನ ದಕ್ಷಿಣ ಪ್ರಾಂತದ ಒಂದಿಷ್ಟು ಅಲ್ಲಿಂದ ಬಂದಿರುವಂತಹ ಬೇಡರ ಆ ಗುಂಪುಗಳಿಗೆ ಸಿಕ್ಕಿ ಹಾಕಿಕೊಂಡು ಬಿಡ್ತಾರ. ಅವರನ್ನ ಸೆರೆ ಹಿಡಿದು ತಮ್ಮ ಹತೋಟಿ ಒಳಗೆ ಇಟ್ಕೊಂಡು ಬಿಡ್ತಾರ. ಯಾವಾಗ ತಮ್ಮ ಹತೋಟಿ ಒಳಗೆ ಇಟ್ಕೊಂಡ್ರು, ಯಡಿಯೂರು ಸಿದ್ಧಲಿಂಗೇಶ್ವರರು ಅಲ್ಲಿ ಕುಳಿತುಕೊಂಡಾರ. ನಂಬಿ ಅಣ್ಣನ ಶೆಟ್ಟಿಯ ತೋಟದೊಳಗ ಕುಳಿತುಕೊಂಡಾರ. ಸಿದ್ಧಲಿಂಗ ಸ್ವಾಮಿಗಳ ಮಾತು ಹೆಂಗಿತ್ತು ನೋಡ್ರಿ. ಒಂದು ಸಲ ಮಾತು ಕೊಟ್ರು ಅಂದ್ರ ಆ ಮಾತಿಗೆ ವಿರುದ್ಧವಾಗಿ ನಡ್ಕೋತಿದ್ದಿಲ್ಲ ಅಂತ ಮಹಾತ್ಮ ಅಂದ್ರ ಹಿಂಗ. ಯಾವಾಗ ಸಿದ್ಧಲಿಂಗ ಮಹಾಸ್ವಾಮಿಗಳು ಒಂದು ತಾಸಾತು, ಎರಡು ತಾಸಾತು, ನಾಲ್ಕು ತಾಸಾತು ಹಿಂಗ ಕಣ್ಣು ಮುಚ್ಚಿ ಹೆಂಗ ಕುಳಿತುಕೊಂಡಾರ ಹಂಗ ಕುಳಿತುಕೊಂಡು ಬಿಟ್ಟಿದ್ರ. ಸಿದ್ಧಲಿಂಗ ಮಹಾಸ್ವಾಮಿಗಳು ಕಣ್ಣು ಮುಚ್ಚಿಕೊಂಡು ಶಿವನ ಧ್ಯಾನದೊಳಗ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತ ಮಹಾಮಂತ್ರವನ್ನು ಹೇಳಾಕತ್ತಾರಂತ. ಒಂದು ಕಡೆ ಕೆಕ್ಕೇರಿ ಒಳಗ ಯುದ್ಧ ಆರಂಭ ಆಗೈತ. ಎಲ್ಲ ಜನರು ಆ ಬೇಡರ ಗುಂಪುಗಳಿಗೆ ವಶ ಆಗಿಬಿಟ್ಟಾರ. ಯಾವಾಗ ಸೆರೆ ಹಿಡಿದ್ರು, ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಮೂರು ವರ್ಷ ಅಲ್ಲ, ಹನ್ನೆರಡು ವರ್ಷ ಆ ಸೆರೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯ ಆಗಲಿಲ್ಲ. ಯಾವಾಗ ಹನ್ನೆರಡು ವರ್ಷದ ನಂತರ ಆ ಗುಂಪಿನಿಂದ ಯಾವಾಗ ಬೇರೆ ಆದ್ರು, ಅವಾಗ ಸುಮ್ಮಿಂಗ ಅಡ್ಡಾಡಬೇಕು ಅಂತ ಯಾವ್ದೋ ಒಂದ ನೆಪದೊಳಗ ಆ ನಂಬಿಯನ್ನ ಶೆಟ್ಟಿ ತಮ್ಮ ತೋಟಕ್ಕಂತ ಹಿಂಗ ಹೊಂಟಿರ್ತಾರ. ಅಲ್ಲೊಂದು ದೊಡ್ಡದಾಗಿರುವಂತ ಹುತ್ತು ಬೆಳೆದಿತ್ತು. ಯಾವಾಗ ನಂಬಿಯನ್ನ ಶೆಟ್ಟಿ ಹಿಂಗ ತೋಟಕ್ಕೆ ಹೋಗಿ ಏನೋ ಹುತ್ತು ಬೆಳೆದತ್ತ ಅಂತ ತಿಳ್ಕೊಂಡು ಸುಮ್ಮ ಹಿಂಗ ಹೊಲದೊಳಗ ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂಡು ಸುಮ್ಮ ಒಂದು ಗಿಡದ ಕೆಳಗ ಬಂದು ಕುಳಿತುಕೊಂಡಿರ್ತಾನ. ಯಾವಾಗ ಸುಮ್ಮ ಗಿಡದ ಕೆಳಗ ಕುಳಿತುಕೊಂಡಿದ್ದ, ಅವಾಗ ಒಂದು ಶಬ್ದ ಆತನ ಕಿವಿ ಒಳಗ ಕೇಳಾಕತ್ತಿತ್ತು. ಏನು ಶಬ್ದ ಕೇಳಾಕತ್ತಿತ್ತು ಅಂದ್ರ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತ ಒಂದು ಮಹಾಮಂತ್ರ ಕಿವಿ ಒಳಗ ಕೇಳಾಕತ್ತಿತ್ತು. ದೂರದೊಳಗ ಓಂ ನಮ ಶಿವಾಯ ಅನ್ನುವಂತ ಮಹಾಮಂತ್ರ ಕೇಳಾಕತ್ತೈತಲ್ಲ, ಎಲ್ಲಿಂದ ಬರಾಕತ್ತೈತ ಅಂತ ನೋಡ್ಬೇಕಂತ ಆ ಗಿಡವನ್ನ ಸುತ್ತುವರೆದ ಹಿಂಗ ಆಶೆ ಆ ಕಡೆ ಹೋಗ್ತಾನಂತ. ಸಮೀಪ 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 ಬಂದಂಗ ಬಂದಂಗ ಓಂ ನಮ ಶಿವಾಯ ಮಹಾಮಂತ್ರದ ಶಬ್ದ ಜೋರಾಗತ್ತಿತ್ತಂತ. ಯಾವಾಗ ಇಲ್ಲಿಂದನ ಬರಾಕತ್ತಿತ್ತಂತ ಹತ್ತಿರ ಹೋಗಿ ನೋಡ್ತಾನ, ಆ ಹುತ್ತದೊಳಗಿಂದ ಓಂ ನಮ ಶಿವಾಯ ಅನ್ನುವಂತ ಮಂತ್ರ ಬರಾಕತ್ತಿತ್ತಂತ. ಯಾವಾಗ ಹತ್ತಿರಕ್ಕೆ ಹೋಗಿ ನೋಡ್ಬೇಕಂತಾನ, ಹಾವುಗಳು ಬುಸುಗುಡಾಕತ್ತಿದ್ದು, ಎಲ್ಲಿ ಹಾವಿನ ಬಲಿ ಒಳಗ ನಾ ಸಿಕ್ಕಾಕೊಂಡು ಬೀಳ್ತೀನಿ ಅಂತ ದೂರದೊಳಗ ಸುತ್ತು ಹೊಡೆದ ನೋಡ್ತಾನ. ಒಂದು ಕ್ಷಣ ಹಿಂದಿನ ಸಮಯವನ್ನ, ಹಿಂದಿನ ಒಂದಿಷ್ಟು ವಿಚಾರಗಳನ್ನ ನೆನಪು ಮಾಡಿಕೊಳ್ತಾನಂತ ನಂಬಿಯನ್ನ ಶೆಟ್ಟಿ. ಓಹೋ, ನಾನು ಹನ್ನೆರಡು ವರ್ಷದ ಹಿಂದೆ ಒಬ್ಬ ಯೋಗಿ ವರಪುಂಗರಾಗಿರುವಂತಹ ಸಿದ್ಧಲಿಂಗ ಯತಿಗಳ ಈ ಹೊಲದೊಳಗ ಇದ ಜಾಗದೊಳಗ ಕುಂತಿದ್ರು. ಅವ್ರು ಕುಳಿತುಕೊಂಡ ಜಾಗವೇ ಇದ. ಅವಾಗ ಅವ್ರಿಗೊಂದು ಮಾತು ಕೊಟ್ಟಿದ್ದೆ, ಅಪ್ಪವ್ರ ನೀವು ಎಲ್ಲಿ ಹೋಗಬಾರ್ದಂತ ಹೇಳಿದ್ದೆ, ನೀನು ಬರುವವರೆಗೂ ಕೂಡ ನಾನು ಎಲ್ಲಿ ಹೋಗಲ್ಲ ಅಂತ ಯಡಿಯೂರು ಸಿದ್ಧಲಿಂಗೇಶ್ವರರು ಹೇಳಿದ್ರು. ಓಹೋ, ಅವರೇ ಇರ್ಬೋದು, ಅವರೇ ಇರ್ಬೋದು, ಆದ್ರೆ ಹುತ್ತದೊಳಗಿರುವುದಕ್ಕೆ ಹೆಂಗ ಸಾಧ್ಯ? ಏ ಅರ್ಧ ಮುರ್ಧ ನಂಬಿಕೊಂಡು ಊರೊಳಗ ಓಡಿ ಹೊಂಟ ನೋಡ್ರಿ ನಂಬಿಯನ್ನ ಶೆಟ್ಟಿ. ಊರೊಳಗ ಓಡಿ ಹೋಗಿ ಒಂದು ನಾಲ್ಕಾರು ಜನರಿಗೆ ಹೇಳ್ತಾನಂತ ಹಿರಿಯರಿಗೆ, ಹಿಂಗ ನಮ್ಮ ಹೊಲದೊಳಗ ಒಂದು ಹುತ್ತ ದೊಡ್ಡದಾಗಿ ಬೆಳೆದತ್ತ, ಅದ್ರ ಒಳಗಿಂದ ಓಂ ನಮ ಶಿವಾಯ ಅನ್ನುವಂತ ಒಂದು ಮಹಾಮಂತ್ರ ಕಿವಿ ಒಳಗ ಕೇಳಾಗತ್ತ. ಆ ಮಹಾಮಂತ್ರದೊಳಗ ಯಾರದಾರ ಅನ್ನೋದು ಗೊತ್ತಿಲ್ಲ. ಯಾವಾಗ ಹಿಂಗ ನಂಬಿಯನ್ನ ಶೆಟ್ಟಿ ಹೇಳಿದ, ಎಲ್ಲರಿಗೂ ಒಂದು ಕುತೂಹಲ ನೋಡ್ರಿ, ಅಲ್ಲಿ ಏನೋ ಒಂದು ನಡೆದತ್ತ, ಅಲ್ಲಿ ಏನೋ ಒಂದ್ ಐತ, ಅಲ್ಲಿ ಏನೋ ಒಂದ್ ಐತ. ಓಂ ನಮ ಶಿವಾಯ ಅನ್ನುವಂತ ಮಹಾಮಂತ್ರ ಬರಾಕತ್ತೈತ ಅಂದ್ರ ಏನ್ರ ಒಂದು ಒಳಗಿರ್ಬೇಕಲ್ಲ. ಅವಾಗ ಎಲ್ಲರ ಕುತೂಹಲದಿಂದ ಓಡೋಡಿ ಓಡೋಡಿ ನಂಬಿಯನ್ನ ಶೆಟ್ಟಿ ಆ ತೋಟಕ್ಕೂ ಬಂದ್ರಂತ. ಆ ತೋಟದೊಳಗ ಎಲ್ಲರೂ ಸುತ್ತುವರಿತಾರೆ. ಆ ಹುತ್ತದ ಸುತ್ತುವರೆದು ಕೇಳಿಸಿಕೊಳ್ತಾರಂತ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಯಾವಾಗ ಮಂತ್ರವನ್ನ ಕೇಳಿಸಿಕೊಂಡ್ರು, ಏ ಕಟ್ಟಿಗೆ ತಗೊಂಬರ್ರಿ, ಕುಡ್ಗೋಲು ತಗೊಂಡು ಬರ್ರಿ, ಹೊಡೆಯೋಣ ಇದನ್ನ. ಎಲ್ಲರೂ ತಗೊಂಡು ಬಂದು ಹಿಂಗ ಹೊಡೆಯೋದಕ್ಕ ನೋಡ್ತಾರೆ. ಸುತ್ತಲೂ ಒರೆದು ಹಾವುಗಳು ಹಿಂಗ ಹೆಡೆಯನ್ನು ಎತ್ತಿಕೊಂಡು ಹಿಂಗ ಕಾವಲಾಗಿ ನಿಂತು ಅಂತ ನೋಡ್ರಿ. ಯಾವಾಗ ಆ ಕಾವಲಾಗಿ ಹಿಂಗ ಎಲ್ಲ ಹಾವುಗಳು ಹೆಡೆಯನ್ನು ಎತ್ತಿಕೊಂಡು ನಿಲ್ತಾವ, ಅವಾಗ ಆಶ್ಚರ್ಯರಾದ್ರ ಅಲ್ಲಿ ಇದ್ದವರೆಲ್ಲ, ಇದೇನಿದು?